ನಾನು ಕಾರವಾರ ತಾಲೂಕಿನ ಚಂಡ್ಯ ಗ್ರಾಮದ ಜನತಾ ಕಾಲೋನಿ ಆಗೇರ್ ಸಮಾಜದ ನಿವಾಸಿಯಾಗಿದ್ದೇವೆ. ನಾವು ಅಲ್ಲಿ ಸುಮಾರು ಒಂದು 60 ವರ್ಷಗಳ ಹಿಂದೆ ವಾಸ ಮಾಡ್ತಿದ್ದ ಆಗೇರ್ ಸಮಾಜದ ಜನಾಂಗದವರು. ನಮಗೆ ಅಲ್ಲಿ ಒಂದು ಹಕ್ಕು ಪತ್ರ ಅನ್ನುವುದು ಯಾವುದೂ ಇಲ್ಲ. ಯಾವುದಾದ್ರೂ ರಾಜಕಾರಣಿ ಬಂದರೆ ನಿಮಗೆ ವೋಟ್ ಹಾಕಲಿಕ್ಕೆ ವೋಟ್ ಲಿಸ್ಟ್ ಇದೆಯಾ ಅಂತ ಕೇಳ್ತಾರೆ ಹೊರತು ನಿಮಗೆ ಮನೆಗೆ ಹಕ್ಕುಪತ್ರ ಇದೆಯಾ ಅಂತ ಯಾರೂ ಕೇಳೋದಿಲ್ಲ. ಅದನ್ನು ನಮಗೆ ಮಾಡಿಕೊಡ್ಬೇಕಾಗಿ ನಮ್ಮ ಮೇಡಮ್ ಹತ್ರ ನಾವು ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ನಮ್ಮಲ್ಲಿ ಆಗೇರ್ ಸಮಾಜದ ಮಕ್ಕಳು ಸುಮಾರು ಜನ ಕಲ್ತವರಿದ್ದಾರೆ. ಅವರಿಗೂ ಕೂಡ ಕೆಲಸ ಸಿಗದೆ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸ್ಬೇಕಾಗ್ತದೆ. ಯಾಕಂದರೆ ಒಂದು ಕೆಲಸಕ್ಕೆ ಹೋದರೆ ಎಲ್ಲಾದರೂ ಒಂದು ಟ್ರೈನಿಂಗ್ ಹೋಗಿ ಅಲ್ಲಿ ನೀನು ಇಂಟ್ರಿಗೆ ಸೆಲೆಕ್ಟ್ ಆಗಿದೆ ಕೇಳಿದ್ರೆ ಅದಕ್ಕೆ ಎಷ್ಟು ಕೊಡ್ತೀರಾ ಅಂತ ಕೇಳ್ತಾರೆ. ಅಲ್ಲಿ ಕೆಲಸಕ್ಕೆ ಸೇರ್ತೀನಿ ಅಂತ ಯಾರೂ ಕೇಳೋದಿಲ್ಲ. ಎಲ್ಲ ಸಮಸ್ಯೆನೇ ನಮಗೆ ಈ ಥರ ಆಗಿರುವಾಗ ನಾವು ಎಷ್ಟೋ ಅಧಿಕಾರಿ ಹತ್ರ ಕೇಳಿಕೊಂಡ್ರು ನಮಗೆ ಈ ಸಮಸ್ಯೆ ಪರಿಹಾರನೇ ಆಗಿಲ್ಲ. ಆದರೂ ನಮ್ಮ ಇವಾಗ ನಾವು ಅಂಜಲಿ ಮೇಡಮ್ ಹತ್ರ ಕೇಳ್ಕೊಳ್ತಾ ಇದ್ದೇವೆ, ಈ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿ ನಿಮಗೆ ನಾವು ನಮ್ಮ ಓಟನ್ನು ಹಾಕಿ ಮುಂದೆ ತರ್ತೀವಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇವೆ. ಹಾಗೆಯೇ ನಮ್ಮ ಈ ಆಗೇರ್ ಸಮಾಜದಲ್ಲಿ ತುಂಬ ಕ್ರೀಡೆಗಳಲ್ಲಿ ಮುಂದಾದ ಮಕ್ಕಳಿದ್ದಾರೆ. ಕಬಡ್ಡಿ ಆಡ್ತಾರೆ, ಎಲ್ಲ ಆಡ್ತಾರೆ, ಆದರೆ ಆಡೋದಕ್ಕೆ ಯಾವ ಜಾಗನೂ ಇಲ್ಲ. ಅಲ್ಲಿ ಎಲ್ಲ ಬೆಟ್ಟದ ಇದು, ಅಲ್ಲಿ ಹೋಗಿ ಆಡಿದ್ರೆ ಅರಣ್ಯ ಇಲಾಖೆದವ್ರು ಬಂದು ಕೇಳ್ತಾರೆ ಇದು ಯಾರ್ದು ಜಾಗ ಅಂತ. ಹಾಗಾಗಿ ಅಲ್ಲಿ ಯಾವುದು ನಮಗೆ ಸಮಸ್ಯೆ ಇಲ್ಲ. ಆ ಸಮಸ್ಯೆಯನ್ನು ಬಗೆಹರಿಸಿ ಕೊಡ್ತೀರಾ ಅಂತ ಹೇಳಿ ನಿಮ್ಮ ಮುಂದೆ ಎರಡು ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಬಹುಶಃ ದೇವರ ಮನಸ್ಸಲ್ಲಿ ಏನಿದೆ ನನಗೆ ಗೊತ್ತಿಲ್ಲ. ಉತ್ತರ ಕನ್ನಡ ಜಿಲ್ಲೆಗೆ ನಾನು ಬಂದು ಇಂಥ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತ ಒಂದು ದಾರಿಯಲ್ಲಿ ಬಹುಶಃ ನನಗೆ ಗೊತ್ತಿಲ್ಲ ದೇವ್ರ ಮನಸ್ಸಲ್ಲಿ ಏನಿದೆ. ಬಟ್ ಆದರೆ ಕೂಡ ಇದು ಒಂದು ನನ್ನ ಪುಣ್ಯ, ನನಗೆ ಒಂದು ದೊಡ್ಡ ಅವಕಾಶ ಸಿಗ್ತದೆ ಈ ಎಲ್ಲ ನಿಮ್ಮ ಸಮುದಾಯಕ್ಕೋಸ್ಕರ ಹೋರಾಟ ಮಾಡಲಿಕ್ಕೆ ಒಂದು ಅವಕಾಶ ತಾವು ಎಲ್ಲರೂ ನನಗೆ ನೀಡ್ತಾ ಇದ್ದೀರಾ. ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್ಸ್ ನನಗೆ ಅನಿಸುತ್ತಾ ಇದೆ. ಆ ಹೋರಾಟದ ಪರಿಣಾಮ ಏನಂತ ಇರಲಿ, ಸಿಗತ್ತೆ ಸಿಗಲಿಲ್ಲ ಗೊತ್ತಿಲ್ಲ, ಬಟ್ ಹೋರಾಟ ಮಾತ್ರ ಮಾಡೋಣ ಸುಮಿತ್ರಾ ತಾಯಿ, ನಿಮ್ಮ ಜೊತೆ ನಾನು ಇದ್ದೀನಿ, ಖಂಡಿತವಾಗಿ ಎಲ್ಲರ ಜೊತೆ ನಾನು ನಿಲ್ಕೊಳ್ತೀನಿ ಅಂತ. ಇದು ಒಂದು ಕನಿಷ್ಠ ಇಲೆಕ್ಷನ್ ಪ್ರಚಾರ ಇಲ್ಲ, ನಾನು ನಿಮ್ಮ ಕಡೆ ವೋಟ್ ಕೇಳಲಿಕ್ಕೆ ಕೂಡ ಬಂದಿಲ್ಲ. ಅದು ಒಂದು 2-3 ತಾಸ ಸೈಡ್ಗೆ ಬಿಟ್ಟು ನಿಮ್ಮ ಎಲ್ಲರಿಗೆ ಕಷ್ಟ ಏನಿದೆ ಅದು ಕೇಳಲಿಕ್ಕೆ ಒಂದು ಸಮಯ ಸಿಕ್ಕಿದ್ದು, ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಹೇಳಿ, ನಿಮ್ಮ ಆಶೀರ್ವಾದ, ನಿಮ್ಮ ಹೋರಾಟ, ಆ ದೇವರು ಖಂಡಿತವಾಗಿ ನಮಗೆ ಇನ್ನೂ ಶಕ್ತಿ ಜಾಸ್ತಿ ಕೊಡ್ತಾರೆ ಅಂತ ವಿಶ್ವಾಸ ಕೂಡ ಇದೆ. ನಾನು ಫಸ್ಟ್ ಸಂಸದರು ಆಗಿದ್ದರೆ ಆಗ್ತೀನಿ ಅಂತ ವಿಶ್ವಾಸ ಇದೆ ದೇವ್ರ ಮೇಲೆ. ಆ ಸಂದರ್ಭದಲ್ಲಿ ಫಸ್ಟ್ ಪಾರ್ಲಿಮೆಂಟ್ ಸೆಷನಲ್ಲಿನೇ ಈ ಪ್ರಸ್ತಾವನೆ ಮಾಡ್ತೀನಿ, ಅತಿಕ್ರಮಣ ಬಗ್ಗೆ ನೇರವಾಗಿ ಮಾತಾಡ್ತೀನಿ ಅಂತ ಕೂಡ ನನ್ನ ಒಂದು ಗುರಿ ಇದೆ. ದೇವರು ಸಾಕಷ್ಟು ಶಕ್ತಿ ನಿರ್ಧಾರ ಕೊಟ್ಟಿದ್ದಾರೆ. ನನ್ನ ಶಕ್ತಿ ನಿರ್ಧಾರ ನಿಮ್ಮ ಶಕ್ತಿ ನಿರ್ಧಾರ ಜೊತೆ ಜೋಡಣೆ ಆಗಲಿ ಅಂತ ವಿನಂತಿ ಮಾಡಿ ಆ ದೇವ್ರಿಗೆ ಕೂಡ ಪ್ರಾರ್ಥನೆ ಮಾಡ್ತೀನಿ. ಭಾಳ ಕಷ್ಟದಲ್ಲಿ ನಿಮ್ಮ ಜೀವನ ಎಲ್ಲ ಹೋಗಿದೆ, ಮುಂದೆ ನಿಮ್ಮ ಮಕ್ಕಳು ಜೀವನ ಅಷ್ಟೇ ಸುಲಭವಾಗಿ ಹೋಗಲಿ ಅಂತ ಅವರಿಗೆ ಶೈಕ್ಷಣಿಕವಾಗಿ ಆರೋಗ್ಯವಾಗಿ ದೇವರು ನಿಮ್ಮ ಕಷ್ಟಕ್ಕೆ ಸ್ಪಂದಿಸಿ ಅಂತ ಹೇಳಿ ನಾನು ಎರಡು ಮಾತಿಲ್ಲಿನೇ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಜೈ ಹಿಂದ್.